Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮತ್ತೊಂದ್ ಕಡೆ ಬಿಡಿಎಯಿಂದ ಹೊಸ ಲೇಔಟ್ ಮಾಡುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಕೆಲ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರುವಂತದನ್ನ ನೀವು ನೋಡ್ತಾ ಇದ್ದೀರಾ. ಒಂದಲ್ಲ ಮೂರು ಲೇಔಟ್ ಮಾಡ್ಬಿಡ್ತೀವಿ ಅನ್ನುವಂಥ ರೀತಿಯಾಗಿನೂ ಕೂಡ ಜಾಗ ಹುಡುಕಾಡ್ತಾ ಇದ್ದಾರೆ. ಇದು ಕೆಲ ಮಂದಿಗೆ, ಸಾವಿರಾರು ಮಂದಿಗೆ ಶಾಕ್ ಅನ್ನ ತಂದಿಟ್ಟಿದೆ. ಯಾಕೆ? ಬಿಡಿಎ ಮುಂದೆ ಜಮಾಯಿಸಿದಂತ ಬಡವರು, ಕೂಲಿ ಕಾರ್ಮಿಕರು ಬಿಡಿಎ ವಿರುದ್ಧವಾಗಿ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ರೆವೆನ್ಯೂ ಸೈಟ್ ನಿವೇಶನದಾರರ ಆಕ್ರೋಶ ಇದು. ಯಾಕೆ ಅಂತ ಅಂದ್ರೆ ಬಿಡಿಎಯಿಂದ ಈ Peripheral Ring Road ಏನಿದೆ ಅದರ ನಿರ್ಮಾಣಕ್ಕೆ ಈಗ ಆಲ್ರೆಡಿ ನಿರ್ಧರಿಸಲಾಗಿದೆ. ಆದ್ರೆ ಈಗ ಅದರ ಅಕ್ಕಪಕ್ಕದ ಜಾಗದಲ್ಲೂ ಹೊಸ ಲೇಔಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧರಿಸಲಾಗ್ತಾ ಇದೆಯಂತೆ. ಸಾವಿರಾರು ಕುಟುಂಬಗಳು ಬೀದಿಗೆ ಬೀಳುವಂತ ಆತಂಕ ಇದೆ. ಹೀಗಾಗಿ ಪ್ರತಿನಿತ್ಯ ಬಿಡಿಎ ಮುಂದೆ ಲೇಔಟ್ ಬೇಡ ಅಂತೇಳಿ ಅರ್ಜಿ ಸಲ್ಲಿಸಲಾಗ್ತಾ ಇದೆ. ಬಿಡಿಎ ಕೇಂದ್ರ ಕಚೇರಿ ಮುಂದೆ ಜನ ಜಮಾಯಿಸ್ತಾ ಇದ್ದಾರೆ. Guttahalli ಬಳಿಯ ಕುಮಾರಕೃಪದಲ್ಲಿರುವಂತಹ ಬಿಡಿಎ ಕಚೇರಿ ಏನಿದೆ ಅದ್ರ ಮುಂದೆ ದಿನಾ ಒಂದು ನೂರಾರು ಮಂದಿ ಬಂದು ಸೇರ್ತಾ ಇದ್ದಾರೆ. ಪೆರಿಫೆರಲ್ ರಸ್ತೆ ಅಕ್ಕಪಕ್ಕದಲ್ಲಿ ಇವರು ಬಿಡಿಎ ಲೇಔಟ್ ಮಾಡೋಕೆ ಹೊರಟಿದ್ದಾರೆ. ಲೇಔಟ್ ಮಾಡಿದ್ರೆ ನಮಗ್ ಸಮಸ್ಯೆ ಆಗುತ್ತೆ. ಏನ್ ಸಮಸ್ಯೆ ಏನು? ಈಗ ಜಾಗ ಅಕ್ವಿಸಿಷನ್ ಮಾಡ್ಕೊಂಡ್ರೆ ಇವರಿಗೆಲ್ಲ ಕಾಂಪನ್ಸೇಷನ್ ಸಿಗಲ್ವಾ? ರೆವೆನ್ಯೂ ಸೈಟ್ ಹೋಲ್ಡರ್ಸ್ದು ಇದೇ ಸಮಸ್ಯೆ. ಯಾಕೆ ಅಂತ ಅಂದ್ರೆ ಅಕಸ್ಮಾತ್ ಏನಾದರೂ ಜಾಗ ಅಕ್ವಿಸಿಷನ್ ಆದ್ರೆ ಇವ್ರ ಮೂಲ ಮಾಲೀಕರು ಯಾರಿರ್ತಾರೆ, ಅಥವಾ ಲೇಔಟ್ ನಿರ್ಮಾಣ ಮಾಡೋರು ಯಾರಿರ್ತಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗಿನ ಹಿಂದಿನ ಜಮೀನ್ದಾರರು ಯಾರಿರ್ತಾರೆ, ಆ ಜಮೀನನ್ನ ಕೊಟ್ಟಂತವ್ರು, ಅವರಿಗೆ ಕಾಂಪನ್ಸೇಷನ್ ಹೋಗುತ್ತೆ. ಬಿಟ್ರೆ ಅಲ್ಲಿ ಸೈಟನ್ನ ಯಾರ್ಯಾರು ತಗೊಂಡಿದ್ರು ರೆವೆನ್ಯೂ ಸೈಟ್ ಅವ್ರಿಗೆ ಸಿಗಲ್ಲ ಅನ್ನುವಂಥದ್ದೇ ಈಗ ಇರುವಂತ ಆತಂಕ. ಹೀಗಾಗಿನೇ PRR ಸುತ್ತ ಅಂತ ಅಂದ್ರೆ ಈ Peripheral Ring Road ಸುತ್ತಮುತ್ತ ರೆವೆನ್ಯೂ ಸೈಟ್ ನಿರ್ಮಾಣ ಏನ್ ಮಾಡಬೇಕು ಅನ್ನುವಂಥ ರೆವೆನ್ಯೂ ಸೈಟ್ ಅನ್ನ ತೆಗೆದುಕೊಂಡಂಥವ್ರು ಯಾರಿದ್ದಾರೆ ಅವರು ಬಹಳ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಹಲವಾರು ಮಂದಿ ಮನೆಗಳನ್ನ ಕೂಡ ಕಟ್ಕೊಂಡಿದ್ದಾರೆ. ಇದೀಗ ಬಿಡಿಎ ಲೇಔಟ್ ಮಾಡ್ತೀವಿ ಅಂತ ನೋಟಿಸ್ ಕೊಡೋಕೆ ಶುರು ಮಾಡಿದೆಯಂತೆ ನಿವೇಶನದಾರರಿಗೆ. ಹೀಗಾಗಿನೇ ತಲೆಬಿಸಿ ಶುರುವಾಗಿದೆ. ಹೊಸ ಲೇಔಟ್ ಬೇಡ, ಕೆಂಗೇರಿ ಸುತ್ತಮುತ್ತಲಿನ ಗ್ರಾಮಗಳ ನಿವೇಶನದಾರರ ಆತಂಕ ಇದು. ಯಾವ್ಯಾವ ಗ್ರಾಮಗಳು ಅಂದಾಜಿನ ಪ್ರಕಾರ ಯಾವ್ಯಾವ ಗ್ರಾಮಗಳಿಗೆ ಸಂಬಂಧಪಟ್ಟಂಗೆ ಸಮಸ್ಯೆ ಅಂತ ಅಂದ್ರೆ ಬೈಲಕೋನೇನಹಳ್ಳಿ, ಲಕ್ಕೇನಹಳ್ಳಿ, ಗಂಗೊಂಡಹಳ್ಳಿ, ಲಕ್ಷ್ಮೀಪುರ, ದೊಂಬರಹಳ್ಳಿ, ಮೈಸೂರು ರೋಡ್, ತುಮಕೂರು ರೋಡ್, ಆನೇಕಲ್ ರೋಡ್, ಈ ಸುತ್ತಮುತ್ತಲಿನ ಗ್ರಾಮಗಳೇನಿದೆ ಅಲ್ಲಿ ಈಗ ಅವರಿಗೊಂದು ಆತಂಕ ಶುರುವಾಗಿದೆ. ಈಗ ವಿಷಯ ಅಂತ ಅಂದ್ರೆ ಈಗ ಪಾಪ ಬಹಳ ಹಿಂದೆಯಿಂದನೂ ಕೂಡ 3 ಲಕ್ಷ, 5 ಲಕ್ಷ, 7 ಲಕ್ಷ ಈ ತರಕ್ಕೆಲ್ಲ ಸೈಟ್ ತಗೊಂಡಿಯಾರ ಅವರು. ರೆವೆನ್ಯೂ ಸೈಟ್ಸ್ ಬಹಳ ಮಂದಿ ಮನೆ ಕಟ್ಕೊಂಡಿದ್ದಾರೆ.
ಈಗಲೂ ಅಲ್ಲಿ 20-25 ಲಕ್ಷಕ್ಕೆ ರೆವೆನ್ಯೂ ಸೈಟೇ ಸೇಲ್ ಆಗ್ತಾ ಇದೆ, ಅದಕ್ಕಿಂತ ಹೆಚ್ಚಿನ ಬೆಲೆಗೂ ಕೂಡ ಮಾರಾಟ ಆಗ್ತಾ ಇದೆ. ತಾವು ಸೈಟ್ ತೆಗೆದುಕೊಂಡಂತ ಜಾಗದ ಅಕ್ಕಪಕ್ಕ ಪೆರಿಫೆರಲ್ ರೋಡ್ ಬರ್ತಾ ಇದೆ ಅಂತಾರೆ ಒಂದು ಹಂತಲ್ಲಿ ಖುಷಿಯಾದಂತ ಮಂದಿ ಇವರೆಲ್ಲ, ನಮ್ಮ ಸೈಟ್ಗಳಿಗೆ ಇನ್ನೂ ಬೆಲೆ ಬಂದ್ಬಿಡುತ್ತೆ ಅನ್ನುವಂಥದ್ದು ಒಂದು ಸಹಜವಾದಂಥ ಖುಷಿ, ಅದು ಯಾರಲ್ಲೇ ಆದ್ರೂ ಇರುತ್ತೆ. ನಾವು ಸೈಟ್ ತಗೊಂಡ ಅಕ್ಕಪಕ್ಕದ ಜಾಗದಲ್ಲಿ ಒಳ್ಳೆ ಮೈನ್ ರೋಡ್ ಹೈವೇ ಆಗ್ಬಿಟ್ರೆ ನಮಗೆ ಡಿಮ್ಯಾಂಡ್ ಬರುತ್ತೆ ಅಂತ. ಅಲ್ಲಿ ಒಂದು ಟ್ವಿಸ್ಟ್ ಏನು ಅಂತಂದ್ರೆ, ಅದರ ಅಕ್ಕಪಕ್ಕ ನಾವು ಲೇಔಟ್ ಮಾಡ್ತೀನಿ ಅಂತ ಹೋಗಿರೋದೇನಿದೆ ಅದು ಇವ್ರುಗಳಿಗೀಗ ತಲೆ ಬಿಸಿ ತಂದಿದೆ. ಕೂಲಿ ನಾಲಿ ಮಾಡಿ ಸಣ್ಣ ನಿವೇಶನವನ್ನ ಖರೀದಿ ಮಾಡಿದ್ದೀವಿ, ಈಗ ಇವರು ಲೇಔಟ್ ಮಾಡ್ತೀವಿ ಅಂತ ಅಂದ್ರೆ ನಾವು ಬೀದಿಗೆ ಬೀಳ್ತೀವಿ. ಬಡವರನ್ನ ದಬ್ಬಾಳಿಕೆ ಮಾಡಿ ಹೊರ ಹಾಕ್ತಾ ಇದ್ದಾರೆ, ದಯವಿಟ್ಟು ನಮ್ಮ ನಿವೇಶನಗಳನ್ನ ಬಿಟ್ಟುಬಿಡಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವಿರುದ್ಧ ಹೀಗೆ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಈಗ ತಾನೇ ಹೇಳ್ದಾಗೆ ಒಂದು ಇದು ಯಾವುದು BDA layout ನಿರ್ಮಾಣ ಮಾಡೋಕೆ ಹೋಗ್ತಾ ಇರುವಂಥದ್ದು, ನಾವು ತಗೊಂಡಂತ ಸೈಟ್ ಸಮಸ್ಯೆ ಆಗ್ಬಿಡುತ್ತಾ ಅನ್ನುವಂಥದ್ದು. ಎರಡನೇದು ಆ ಕಾಂಪನ್ಸೇಷನ್ ಕೂಡ ಸರಿಯಾಗಿ ಅವ್ರುಗಳಿಗೆ ಸಿಗಲ್ಲ. ಈಗ ಇವ್ರ ಮೂಲ ಮಾಲೀಕರು ಯಾರಿರ್ತಾರೆ ಜಾಗದವರು, ಅವ್ರಿಗೆ ಕಾಂಪನ್ಸೇಷನ್ ಬಂದ್ರೆ ಅವ್ರು ಕೊಟ್ಬಿಡ್ತಾರ ಸೈಟ್ ತೆಗೆದುಕೊಂಡಂಥವ್ರಿಗೆ? ಇದು ಪ್ರಶ್ನೆ ಇಲ್ಲಿ.
Peripheral Ring Road ಇಲ್ಲಿರ್ತಕ್ಕಂಥ ಯಾರಿಗೂ ಕೂಡ ಉಪಯೋಗ ಇಲ್ಲ. ಯಾರೋ ಒಬ್ಬ ಶ್ರೀಮಂತರಿಗೆ ಅಥವಾ ಇನ್ನಿತರರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸರ್ಕಾರ ಈ ಥರದ ಧೋರಣೆ ಮಾಡೋದು ಸರಿನೇ ಇಲ್ಲ. Peripheral Ring Road ಮಾಡಬೇಕಂದ್ರೆ ಖಾಲಿ ಇರ್ತಕ್ಕಂಥ ಜಾಗಗಳಲ್ಲಿ ನೋಡಬೇಕು, ಅವರು ಮಾಡ್ಬೇಕು, ಪ್ಲಾನಿಂಗ್ ಮಾಡಿ ಮಾಡಲಿ, ಬೇಡ ಅಂತ ನಾವು ಹೇಳಲ್ಲ. ಆದರೆ ಎಷ್ಟೋ ಸಾವಿರಾರು ಕುಟುಂಬಗಳಲ್ಲಿ ಬಡತನದಿಂದ ಬದುಕ್ತಕ್ಕಂಥ ಕುಟುಂಬಗಳು ಗಾರ್ಮೆಂಟ್ಸು ಮತ್ತೊಂದು ಕೂಲಿ ಕೆಲಸ, ಗಾರ ಕೆಲಸ, ಈ ಥರ ಕೆಲಸಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಜನರಲ್ಲಿ ಸೊ ಅವರು ಬದುಕು ಅಲ್ಲಿ ಕಟ್ಕೊಂಡಿದ್ದಾರೆ. ಈಗ ಇವ್ರ ಮನೆಗಳನ್ನ ಹೊಡೆದಾಕಿ ಏಕದಮ್ Peripheral Ring Road ಮಾಡ್ಬಿಟ್ಟು ಯಾವನೋ ಶ್ರೀಮಂತನಿಗೆ ಇವರು ಉಪಯೋಗ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ಬಡವ್ರ ಬದುಕಕ್ಕೆ ಹಕ್ಕೇ ಇಲ್ವಾ? ಬಡವರು ಈ ಬಡವರಿಂದನೇ ಈ ಸರ್ಕಾರ ಬಂದಿರತಕ್ಕಂಥದ್ದು, ಬಡವರೇ ಓಟಾಕಿ ಗೆಲ್ಸಿರ್ತಕ್ಕಂಥ ಸರ್ಕಾರ. ಬಡವ್ರನ್ನ ಇವತ್ತು ಧಿಕ್ಕರಿಸ್ತಕ್ಕಂಥದ್ದು ಅಥವಾ ಬಡವರ ಜೀವನನ ನಾಶಗೊಳಿಸ್ತಕ್ಕಂಥದ್ದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೋತಾರೆ, ಎಲ್ಲ ಜನನು ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಾರೆ.
ನಾವು ಕೂಲಿ ಮಾಡಿ, ನಾವು ಗಾರ್ಮೆಂಟ್ಸಲ್ಲಿ ಹೆಲ್ಪರ್ ಕೆಲಸ ಮಾಡಿ, ನಾವು ಗಂಡಸಿಲ್ದೆ ಇಷ್ಟು ಕಷ್ಟ ಬಿದ್ದು ಬಂದ ಮೇಲೆ ಇವಾಗ ರೋಡ್ ಬರುತ್ತೆ, ರಿಂಗ್ ರೋಡ್ ಬರುತ್ತೆ, ಅವ್ರಿಗೆ ಅದು ಬರುತ್ತೆ ಇದು ಬರುತ್ತೆ ಅಂದರೆ ನಾವು ಎಲ್ಲಿ ಹೋಗಿ ಯಾರನ್ನ ಹೋಗಿ ಕೇಳಬೇಕಾಯ್ತಿ? ನಾವು ಕೇಳಬೇಕಾಗಿದ್ದು ಯಾರನ್ನ? ನಮ್ಮ ಮನೆ ನಮ್ಮೂರಲ್ಲಿ ನಂಬರ್ನ ಕೌನ್ಸಿಲರ್ನ ಇವ್ರ ತಾ ನಮಗೆ ಗೊತ್ತು, ನಮಗೆ ಇವರೆಲ್ಲ ಗೊತ್ತಾ? ಇವಾಗ ಬಂದು ನಮಗೆ ರೋಡ್ ಬರುತ್ತೆ ಅಂದರೆ ನಾವು ಎಲ್ಲಿ ಹೋಗ್ಬೇಕು? ನಾವು ಬಡವರು, ನಾವು ಯಾರನ್ನ ಕೇಳಬೇಕು? ನಮ್ಗೆ ಏನು ಗೊತ್ತಾಗತ್ತೆ? ನಾವು ಏನಕ್ಕೆ ಓಟ್ ಹಾಕಿದ್ವಿ? ನಾವು ಏನಕ್ಕೆ ಓಟ್ ಹಾಕಿದ್ದೇನಕ್ಕೆ? ನಾವು ರೋಡ್ ಬರೋಕ್ಕೆ, ನಾವು ಬೀದಿ ಪಾಲಾಗಕ್ಕೆ ನಾವು ರೋಡ್ ಓಟ್ ಹಾಕಿದ್ದು. ಇವ್ರನ್ನೆಲ್ಲ ಗೆಲ್ಲಿದ್ದೇನಕ? ಪರಿಹಾರ ನಮಗೆ ಬೇಕಾಗಿಲ್ಲ, ನಮಗೆ ಪರಿಹಾರನೇ ಬೇಕಾಗಿಲ್ಲ. ನಾವು ಕೂಲಿ ಮಾಡಿ ಇರಕ್ಕೆ ನಾವು ಒಂದು ಸ್ಥಳ ತಗೊಂಡಿದ್ದೀವಿ. ಏನಕ್ಕೆ ಸ್ಥಳ ತಗೊಂಡಿದ್ದೀವಿ ನಾವು? ನಾವು ಇರಕ್ಕೆ. ಇವ್ರ ಪರಿಹಾರ ಬಂದು 50 ರೂಪಾಯಿ ಕೊಟ್ಟರೆ ನಮಗೆ ಅದು ಆಗಲ್ಲ, ನಮಗೆ ಬೇಕೇ ಬೇಕು.
ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ನಾವು ಕಷ್ಟಪಟ್ಟು ಸೈಟು ಅದು ಮನೆ ಗಿನೆ ಎಲ್ಲ ಮಾಡ್ಕೊಂಡಿರ್ತೀವಿ. ಅದು ನೋಡಿದ್ರೆ ಇವಾಗ ನಮಗೇನೇ ಹೊಟ್ಟೆ ಮೇಲೆ ಹೊಡೆಯುತ್ತಾರೆ ಅಂದರೆ ನಾವೇನು ಹೇಳೋಕ್ಕಾಗುತ್ತೆ ಹೇಳಿ ನೀವೇನೆ? ಅಲ್ಲ, ಅವ್ರಿಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಹೇಳಿ ಓಟ್ ಹಾಕಿರೋದಕ್ಕೆ. ಹಾಂ, ನಾವಿವಾಗ 3 ವರ್ಷ ಆಯಿತು.
10, 15 ವರ್ಷ 20 ವರ್ಷ ಆಯ್ತು.
ಸೊ ಅದು ಎಲ್ಲ ಇದು ಮಾಡಬೇಕಲ್ಲ, ಅಲ್ಲೇ ತಾನೇ ಇರೋದು ನಮ್ಮದು ಸೈಟು.
ಇಲ್ಲ, ನಾವು ಗಾರ್ಮೆಂಟ್ಸ್ಗೆ ಹೋಗಿ ಅದು ದುಡ್ದು ರಜಾ ಹಾಕ್ಬಿಟ್ಟು ಬಂದಿರೋದು. ಇವಾಗ ನಾವು ಗಾರ್ಮೆಂಟ್ಸ್ಗೆ ಹೋಗ್ದಿರ. ಹಾಂ, ಇವತ್ತು ಒಂದು 400 ರೂಪಾಯಿ ಹೋಯ್ತು. ಏನು ಮಾಡೋದು? ಹಾಂ, ಎಲ್ಲ ಕಟ್ಟಿ ಎಲ್ಲ ಸೇರಿ 1,000 ರೂಪಾಯಿ. ಏನು ಮಾಡೋದು ಹೇಳಿ?
ಅವತ್ತಿಂದ ದುಡ್ಕೊಂಡು ತೋಟ ಗೀಟ ಮಾಡ್ಕೊಂಡು ದುಡ್ಕೊಂಡು ತಿಂತಾ ಇದ್ದೀವಿ ಸರ್. ಅದನ್ನು ಇವಾಗ ಕಿತ್ಕೊಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ಎಲ್ಲರನ್ನೇ ಅದು ಇದು ಮಾಡಿ ಆವತ್ತಿಂದ ರಾಗಿ ಪಂಟೆ ಅದೆಲ್ಲ ಮಾಡ್ಕೊಂಡು ತಿಂತಾ ಇರೋರು. ಇವಾಗ ಅದನ್ನು ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ದೊಡ್ಡ ದೊಡ್ಡ ಮನುಷ್ಯರಿಗೆಲ್ಲ ಓಟ್ ಹಾಕ್ಬಿಟ್ಟು ಅವ್ರು ಗೆದ್ದು ಮನೇಲಿದ್ರೆ ನಾವೆಲ್ಲಿ ಹೋಗ್ಬೇಕು ಸರ್? ನಾವು ಆಯ್ಕೊಂಡು ತಿನ್ಬೇಕಾ ರೋಡಲ್ಲಿ?
ಶಿವರಾಜ್ ಕುಮಾರ್, ಇದು ಏನೇನು ಎಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ಕೆಲ ಏರಿಯಾಗಳಿದಾವಲ್ಲ, ಆ ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟು ಒಂದು ವರದಿಯನ್ನ ಅಂತ ಏರಿಯಾಗಳಿಂದನೇ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬೋಣ.
ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದತ್ತ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಇದೆ. ಯಾಕಂದರೆ ಈಗಾಗಲೇ ಬಿಡಿಎ ಸಾಕಷ್ಟು ಲೇಔಟ್ಗಳನ್ನು ನಿರ್ಮಾಣ ಮಾಡಿದೆ. ಈಗ ಮುಂದುವರೆದ ಬಡಾವಣೆಗೆ ಮತ್ತೊಂದು ಲೇಔಟ್ ನಿರ್ಮಾಣ ಮಾಡೋಕ್ಕಾಗಿದೆ. ಅದರ ಅಬ್ಜೆಕ್ಷನ್ ಮಾಡೋದಕ್ಕೆ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರುವಂಥದ್ದು ಬಿಡಿಎಗೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಬಂದಿದ್ದಾರೆ. ಪೆರಿಫೆರಲ್ ರಿಂಗ್ ರೋಡನ್ನು ಈಗ ಬಿಡಿಎ ವತಿಯಿಂದ ಮಾಡೋದಕ್ಕೆ ಈಗಾಗಲೇ ಅನೌನ್ಸ್ ಕೂಡ ಸರ್ಕಾರ ವತಿಯಿಂದ ಮಾಡಲಾಗಿದೆ. Peripheral Ring Road ಸುತ್ತ ಯಾವೆಲ್ಲ ಒಂದು ಜಾಗಗಳಿದ್ದಾವೋ ಅಲ್ಲಿ ಮುಂದುವರೆದ ಬಡಾವಣೆಯಾಗಿ ಅಲ್ಲಿ ಭೂ ಸ್ವಾಧೀನ ಪಡಿಸಿಕೊಂಡು ಅಲ್ಲಿ ಮತ್ತೊಂದು ಲೇಔಟ್ ಮಾಡೋದಕ್ಕೆ ಈಗಾಗಲೇ ಬಿಡಿಎ ಮುಂದಾಗಿದೆ. ಅದಕ್ಕೆ ಪ್ರಾಥಮಿಕ ಅಧಿಸೂಚನೆ ಕೂಡ ಹೊರಡಿಸಲಾಗ್ತಾ ಇದೆ. ಅಲ್ಲಿ ಈಗಾಗಲೇ ನೋಟಿಸ್ಗಳನ್ನು ಕೊಟ್ಟು ಅಲ್ಲಿ ಯಾರೆಲ್ಲ ನಿವೇಶನದಾರರಿದ್ದಾರೆ, ಸೈಟ್ನ ಮಾಲೀಕರಿದ್ದಾರೆ, ಅವ್ರಿಗೆ ನೋಟಿಸ್ಗಳನ್ನು ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲರೂ ಬಂದ್ಬಿಟ್ಟು ಅಲ್ಲಿ ನಿವೇಶಗಳನ್ನು ಖರೀದಿ ಮಾಡಿದಂಥವ್ರು. ಅವರು ಬಿ ಖಾತಾ ವ್ಯಾಪ್ತಿಗೆ ಬರುವಂತಹ ನಿವೇಶಗಳನ್ನು ಸುಮಾರು ವರ್ಷಗಳಿಂದ ಖರೀದಿ ಮಾಡಿದ್ದಾರೆ. ಇನ್ನೂ ಕೂಡ ಮನೆಗಳನ್ನು ಕಟ್ಕೊಂಡಿಲ್ಲ. ಆ ಮನೆಗಳನ್ನು ಈಗ ಆ ನಿವೇಶನಗಳನ್ನು ನಾವು ಕೂಡ ಸ್ವಾಧೀನ ಪಡಿಸ್ಕೊಳ್ತೀವಿ ಅಂತ ಬಂದಿದ್ದರು. ಅದನ್ನು ಅಬ್ಜೆಕ್ಷನ್ ಮಾಡೋದಕ್ಕೋಸ್ಕರ ನೋಡಿ ಗೇಟ್ನ ಬಳಿ ಎಷ್ಟು ಸಂಖ್ಯೆಯಲ್ಲಿ ಹೆಂಗಸರು ಮಕ್ಕಳು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಗೇಟ್ ಹಾಕಿದ್ದಾರೆ ಬಿಡಿಎದವರು. ಅಲ್ಲೂ ಕೂಡ ನೂರಾರು ಜನ ಸಂಖ್ಯೆಯಲ್ಲಿ ಕಾಯ್ತಾ ಇದ್ದಾರೆ. ಉದ್ದವಾದ ಕ್ಯೂನಲ್ಲಿ ನಿಂತಿರುವಂಥದ್ದು. ಇವತ್ತು ಬಿಡಿಎಗೆ ಬಂದು ಯಾರು ಕೂಡ ಇದನ್ನು ಒತ್ತುವರಿ ಮಾಡಬಾರ್ದು, ಸರ್ಕಾರ ನಮ್ಮ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂತ ಅವರು ಬಂದು ಈ ಒಂದು ರಸ್ತೆ ಬೇಡ, ನಮ್ಮ ಈಗಾಗಲೇ ನಾವು ನಿವೇಶಗಳನ್ನು ಖರೀದಿ ಮಾಡಿದ್ವಿ, ಅದಕ್ಕೆ ಆ ಒಂದು ನಿವೇಶಗಳನ್ನು ನೀವು ತೆಗೆದುಕೊಳ್ಳಬೇಡಿ ಅನ್ನೋ ನಿಟ್ಟಿನಲ್ಲಿ ಅವರು ಮನವಿ ಮಾಡೋಕ್ಕೆ ಸಾಲಾಗಿ ಕ್ಯೂನಲ್ಲಿ ನಿಂತಿರೋದು.
ರೋಡ್ ಬೇಕಂತ ನಾವು ಕೇಳಿದ್ದೀರಾ?
ಈಗ ಏನು ಸಮಸ್ಯೆ ಅಂತ ನೀವು ಬಂದಿರೋದು?
ನಮಗೆ ರೋಡ್ ಬೇಡ ಸ್ವಾಮಿ. ಹಾಂ, ನಮಗೆ ರೋಡ್ ಬೇಡ, ನಮ್ಮ ಜಾಗ ನಮ್ಗೆ ಬೇಕು.
ರೋಡಿಗೆ ಅಂತೇಳಿ ನಮ್ಮ ಮನೆಗಳೆಲ್ಲ ಹೊಡಿತಾ ಇದ್ದಾರೆ
ಅಲ್ಲ, ಈಗ ಏನಕ್ಕೆ ಬಂದಿದ್ರೆ ಬಿಡಿಎಗೆ ಏನಕ್ಕೆ ಬಂದಿದ್ದೀರಾ ಹೇಳ್ರಿ?
ನಾವು ಬಂದಿರೋದು ನಮ್ಮ ಇದ್ರದಕ್ಕೆ. ಹಾಂ, ನಮಗೆ ಇವಾಗ ನಮ್ಮ ಜಮೀನುಗಳನ್ನ ಇದು ಮಾಡ್ತಾವ್ರೆ, ಎನ್ಕ್ವೈರಿ ಇದು ಮಾಡ್ತಾವ್ರೆ ಬಿಡಿಯಾಗೆ. ಹಾಂ, ರೋಡ್ ಬರ್ತೈತೆ, ನಮಗೆ ಬೇಡ. ನೋಟಿಸ್ ಕೊಟ್ಟಿದ್ದಾರೆ, ನಮಗೆ ಬೇಡ ಅಂತ ಇದ್ದೀರಿ ಅಂತ ಹೇಳ್ತಾ ಇರೋದು. ನಮಗೆ ರೋಡ್ ಬೇಡ ನಮಗೆ.
ಸರ್. ಇದು ನೈಸ್ ರೋಡು, ಬರೀ ನೈಸ್ ರೋಡು ಬರೀ 1.5 ಕಿಲೋಮೀಟ್ರಲ್ಲಿ, ಅದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಅದು ಹೊಸೂರಿಗೆ, ಇದಕ್ಕೆ ತುಮಕೂರಿಗೆ ಹೋಗ್ತಾ ಇರೋದು ರೋಡ್ ಟಚ್ ಆಗೋದಕ್ಕೆ. ಅದು 1.5 ಕಿಲೋಮೀಟರ್ ಪಕ್ಕದಲ್ಲೇ ಬರ್ತಾ ಇದೆ. ಇದು ಒಂದು ಪೆರಿಫೆರಲ್ ರೋಡ್ ಅಂತೇಳಿ. ಇದನ್ನು ದಯವಿಟ್ಟು ಈಗ ಔಟರ್ ರಿಂಗ್ ರೋಡ್ ಇದೆ, ಔಟರ್ ರಿಂಗಿಂದ 8 ಕಿಲೋಮೀಟರ್ ಆದಮೇಲೆ ನೈಸ್ ರೋಡ್ ಇದೆ. ನೈಸ್ ರೋಡ್ ಆದಮೇಲೆ ಒಂದು 7-8 ಕಿಲೋಮೀಟರ್ ಆದಮೇಲೆ ನೀವು ಮಾಡಿದ್ರೆ ಅದು ಬೇರೆ ವ್ಯವಸ್ಥೆ ಆಗುತ್ತೆ, ನಿಮಗೂ ಉಪಯೋಗ ಆಗುತ್ತೆ. ಇದು ಉಪಯೋಗ ಇಲ್ಲದ ಕೆಲಸ.
ನಿಮಗೆ ಪರಿಹಾರ ಕೊಡ್ತಾರಂತ?
ಈಗ 2005ರಲ್ಲಿ ಉಳಿವಳ್ಳಿ ಸರ್ವೆ ನಂಬರಲ್ಲಿ ಸರ್ವೆ ಆಯಿತು. ಸರ್ವೆ ಆದಮೇಲೆ ಖಾಲಿ ಜಾಗ ಇತ್ತು, ಆಗಲ್ಲ ಅಂತ ಫಾರೆಸ್ಟ್ ಇತ್ತು. ಫಾರೆಸ್ಟಿಂದ ಮತ್ತೆ ನೆಕ್ಸ್ಟ್ ಜಾಗಕ್ಕೆ ಟ್ರಾನ್ಸ್ಫರ್ ಆಯಿತು. ಆವಾಗ ಸರ್ವೆ ಕಲ್ಲುಗಳಾಕಿದ್ರು. ಈ 20 ವರ್ಷದಿಂದ ಹಿಂದೆ ಬಿಟ್ಟು ಅಣ್ಣ ತಮ್ಮದ್ರು ಒಂದು ಮನೆಯಲ್ಲಿ 5-6 ಜನ ಇರ್ತಾರೆ. ಅವ್ರ ಜಾಗದಲ್ಲಿ ಭೂಮಿಯಲ್ಲಿ ಪರಿವರ್ತನೆ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ದಾರೆ, ಸಾಲ ಪಾಲ ಮಾಡಿ. ಇವಾಗ ಒಂದು 5,000 ಮನೆ ಇದೆ ಅಲ್ಲಿ. ಇವಾಗ ನೋಟಿಸ್ಗಳು ಕೊಟ್ಬಿಟ್ಟು ಒಡೆಯಕ್ಕೆ ಬಂದರೆ ರಸ್ತೆ ಮಾಡ್ತೀರಂದರೆ ಎಲ್ಲರೂ ಕೊಟ್ಟಿದ್ದಾರೆ, ಇವೆಲ್ಲನೂ ಇದೆ.
ಬಂದಿದೆ ಬಂದಿದೆ ಬಂದಿದೆ.
ಅದರಿಂದ ಪ್ರತಿಯೊಬ್ಬರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ರಸ್ತೆ ಬೇರೆ ಕಡೆ ಮಾಡಿಕೊಂಡು ನಮ್ಗೆ ಜಾಗ ಬಿಡಬೇಕಂತ ಕೇಳ್ಕೊತಾ ಇದ್ದೀವಿ.
ನಾವು ವೆಲ್ಡಿಂಗ್ ಕೆಲಸ ಮಾಡೋ ಸ್ವಾಮಿ.
ನೀವು ಸೈಟ್ ತಗೊಂಡಿದ್ರ ಅಲ್ಲಿ
ಸೈಟ್ ತೊಗೊಂಡು ಮನೆ ಕಟ್ಸಿದ್ದು, ಈಗ ಅದನ್ನ ಹೊಡಿಬೇಕಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳಿ?
ಮನೆ ಹೊಡಿತೀರಿ ಅಂತ ಹೇಳಿ ನಿಮ್ಗೆಲ್ಲ ನೋಟಿಸ್ಗಳು ಕೊಟ್ಟಿದ್ದಾರಾ?
ಹಾಂ, ಮನೆ ಹೊಡಿತೀನಿ ಅಂತ ಹೇಳ್ತಾರೆ.
ನೋಟಿಸು ನಿನ್ನೆ ಕೊಟ್ಟಿದ್ದಾರೆ.
ಯಜಮಾನ್ರೆ ಯಾವೂರು?
ನಾವು ಹುಲ್ಲಳ್ಳಿಯವರೇ, ಬನ್ನಾಟ ಪಕ್ಕದಲ್ಲಿ ಹುಲ್ಲಳ್ಳಿ, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕಿನವರು. ನಾವು ಈಗ ಇವ್ರು ಇದ್ದಕ್ಕಿದ್ದಂಗೆ 20 ವರ್ಷದ ಹಿಂದ್ಗಡೆ ಇವ್ರು ನೋಟಿಸ್ ಕೊಟ್ಬಿಟ್ಟು ನಮ್ಗೆ ಇದ್ದಕ್ಕಿದ್ದಂಗೆ ಮನೆ ಹೊಡಿತೀವಿ, ನಿಮ್ಮ ಜಾಗ ಬಿಡಿ, ಅದು ಬಿಡಿ, ಇದು ಬಿಡಿ ಅಂತ ಬಂದರೆ ನಾವು ಎಲ್ಲೋಗ್ಲಿ? ನಾವು ಏನೋ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿಬಿಡ್ತೈತೆ ಅಂತ ಇವ್ರಿಗೆ ಓಟ್ ಕೊಟ್ಟಿದ್ದಕ್ಕೆ ಇವ್ರು ಒಳ್ಳೆ ಚೆನ್ನಾಗಿ ನಮ್ಮನ್ನು ಜಡಿತಾವ್ರೆ.
ನಮ್ಮನ್ನು ಓಡಿಸ್ತಾವ್ರೆ.
ಮಾನ್ಯ ಸಿದ್ದರಾಮಯ್ಯ ಅವರು ಬಂದು ಅಲ್ಲಿ ಒಂದು ಮಖ ತೋರಿಸ್ಬೇಕು. DK Suresh ಆಗಲಿ, DK Suresh ಅವರಾಗಲಿ, ಶಿವಕುಮಾರ್ ಅವರಾಗಲಿ ಬರಲಿ ಅಲ್ಲಿ ಊರ ಕಡೆ.
ಸುರೇಶ್ ಅವರು ಬಂದು ಬಿಡಬೇಕು. ಓಟ್ ಬೇಕಾದ್ರೆ ಓಡಾಡಿ ಬರ್ತಾರೆ, ನಮಗೆ ನೀರು ಕೊಡ್ತೀವಿ.
ಇನ್ನು.
ಹೇಳೋ ಹೊತ್ತಿಗೆ ಮನೆ ಕಟ್ಟ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ? ನಮಗೆ ಪಂಚಾಯತಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ, ವಾಟರ್ ಲೈನ್ ಕೊಟ್ಟಿದ್ದಾರೆ. ಅದು 2 ಗ್ರಾಮ 2 ಗ್ರಾಮ 1 ಗ್ರಾಮ 2 ಅಂತ ಮಾಡಿದ್ದಾರೆ ಸಿಗೇಪಾಳ್ಯನ. ಅದು ಬೆಂಗಳೂರು ಬಾರ್ಡರ್ ಇರೋದಕ್ಕೆ ಅದು ಗ್ರಾಮ 1 2 ಅಂತ ಮಾಡಿದ್ದಾರೆ, ಜಾಸ್ತಿ ಜನ ಇರೋದಕ್ಕೆ. ಇವಾಗ ಏಕಾಏಕಿ ಬಂದು ಎಲ್ಲರನ್ನೂ ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಯಾವ ಲೇಔಟ್ ಮಾಡೋದಕ್ಕೋಸ್ಕರ ಇದು ಸ್ವಾಧೀನ ಪಡಿಸ್ಕೊಳ್ತಾ ಇರೋದು?
BDA peripheral ring road ಮಾಡೋದಕ್ಕೋಸ್ಕರನೇ ಹೊಡೆಯೋದಕ್ಕೆ.
ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದು ಅವರ ನಿವೇಶನದಾರರು ಒಂದು ಮನವಿಯನ್ನ ಅಹವಾಲನ್ನ ಸಲ್ಲಿಸೋಕೆ ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.
So ಇದು ಪೆರಿಫೆರಲ್ ರಿಂಗ್ ರೋಡ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಲ್ಯಾಂಡ್ ಅಕ್ವಿಸಿಷನ್ಗೆ ಸಂಬಂಧಪಟ್ಟ ಹಾಗಿನ ಗೊಂದಲಗಳು ಬಹುಶಃ ಸರ್ಕಾರ ಇದನ್ನ ಪರಿಹರಿಸಬೇಕಾಗಿದೆ. ಮತ್ತೊಂದು ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುಶಃ ಕೆಲವರು ಅದನ್ನು ನಂಬೋದು, ಕೆಲವರನ್ನು ನಂಬದೇ ಇರ್ಬೋದು, ಅವರವರ ನಂಬಿಕೆಗೆ ಬಿಟ್ಟಂತ ವಿಚಾರ. ಒಂದು ವಿಲಕ್ಷಣ ಸಂಗತಿಗಳು ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಆಗ್ತಾ ಇದೆಯಂತೆ. ಭೂತ ಪ್ರೇತದ ಕಾಟ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಡಿಯೋ ಫೋಟೋಸ್ಗಳನ್ನೆಲ್ಲ ಅವ್ರ ಆಧಾರದ ರೂಪದಲ್ಲಿ ಇಡ್ತಾ ಇದ್ರೆ ನೋಡಿ, ಇಂತಿಂಥ ಸಮಸ್ಯೆ ನಮಗೆ ಆಗ್ತಾ ಇದೆ.